ಮೇರುಗಿರಿಗಳೆಲ್ಲವೂ ಪ್ರಮಥರೊಡವೆ, ರಜತಗಿರಿಗಳೆಲ್ಲವೂ ಪುರಾತನರೊಡವೆ, ಚತುರ್ದಶ ಭುವನವೆಲ್ಲವೂ ಲಿಂಗದೊಡವೆ. ಪೃಥ್ವಿ ಎಂಬುದು ಕರ್ತಾರನ ಕಮ್ಮಾಟ, ಅಚ್ಚಿನ ಮೊಳೆ ಬಾಣಸದ ಮನೆ, ತನುಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸೊಮ್ಮು. ನೀನೇನ ಕೊಟ್ಟ ಭಕ್ತನಾದೆ ಹೇಳ ಬಸವಣ್ಣ. ತನ್ನ ಮನೆಯಲ್ಲಿ ದಾಸೋಹ ಮಾಡುತ್ತಾ ಶರಣರ ಸೇವೆಯನ್ನೇ ಮಾಡುತ್ತಿದ್ದ ಬಸವಣ್ಣನವರಿಗೆ Allama ಪ್ರಭುಗಳು ವಿಡಂಬಾತ್ಮಕವಾಗಿ ಒಂದು ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ. ನಮ್ಮ ಸುತ್ತಮುತ್ತ ಇರುವ ಬೆಟ್ಟಗಳೆಲ್ಲ ಅಂದರೆ ಪ್ರಮಥರ ಒಡವೆ, ಅಂದರೆ ಹಿರಿಯರ ಶಿವಶರಣರ ಆಸ್ತಿ. ರಜತಗಿರಿಗಳೆಲ್ಲವೂ ಅಂದರೆ ಬೆಳ್ಳಿ ಬೆಟ್ಟಗಳೆಲ್ಲವೂ ನಮ್ಮ ಪುರಾತನರ ಒಡವೆ, ಅಂದರೆ ನಮ್ಮ ಹಿರಿಯರ, ನಮಗಿಂತ ಹಿಂದಿನ ಸಾಧಕರ ಒಡವೆ. 14 ಚತುರ್ದಶ ಭುವನ ಲೋಕಗಳೆಲ್ಲವೂ ಲಿಂಗದ ಒಡವೆ, ಅಂದರೆ ದೇವರಿಗೆ ಸೇರಿದ್ದು. ಈ ಭೂಮಿ ಪೃಥ್ವಿ ಎಂಬುದು ಕರ್ತಾರನ ಕಮ್ಮಾಟ, ಅಂದರೆ ಸಾಧಕರಿಗೆ ಇದು ಶಾಲೆ. ಇಲ್ಲಿರುವ ಅಂಚಿನ ಮೊಳೆ ಅಂದರೆ ನಾವು ತಯಾರಿಸುವ ವಸ್ತುಗಳು, ಬಾಣಸದ ಮನೆ ಅಡುಗೆ ಮನೆ. ನಮ್ಮ ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರನ ಆಸ್ತಿ. ಸೋಮು ಅಂದರೆ ಆಸ್ತಿ. ಹೀಗಿರುವಾಗ ನೀನು ಏನನ್ನು ಕೊಟ್ಟೆ ಭಕ್ತನಾದೆ ಹೇಳು ಬಸವಣ್ಣ, ನೀನು ನಿನ್ನದು ಎಂಬುದು ಇಲ್ಲಿ ಏನಿದೆ ಎಂದು ಅಲ್ಲಮರು ಬಸವಣ್ಣನವರು ಕೇಳುತ್ತಿದ್ದಾರೆ. ಅಂದರೆ ಬಸವಣ್ಣನವರು ದಾನಿಗಳಾಗಬೇಕು ಅಂತ ಅನ್ನದಾಸೋಹ ಮಾಡ್ತಿರ್ತಾರೆ. ಆವಾಗ Allama ಪ್ರಭುಗಳು ಬಂದು ಈ ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ. ಅನ್ನದಾನ, ವಸ್ತ್ರದಾನ ಮುಂತಾದವುಗಳು ದಾನ ಮಾಡುವವರಿಗೆ ನಾನು ದಾನಿ ಎಂಬ ಮಾಯೆ ಆವರಿಸುತ್ತದೆ. ಅದು ಸಾಧನೆಗೆ, ಮೋಕ್ಷಕ್ಕೆ ಅಡ್ಡಿಯಾಗುತ್ತದೆ. ಹಾಗಾಗಿ ನನ್ನದು ಎಂಬುದು ಇಲ್ಲಿ ಯಾವುದೂ ಇಲ್ಲ ಎಂಬುದು ಅರಿವು ನಮಗೆ ಇರಬೇಕು ಎಂಬುದು ಅಲ್ಲಮರ ಅಭಿಪ್ರಾಯವಾಗಿದೆ. ಇದು ಈ ವಚನ ತಾತ್ಪರ್ಯ. ಊರೊಳಗೊಬ್ಬ ದೇವ, ಮಡುವಿನಲ್ಲೊಬ್ಬ ದೇವ, ಅಡವಿಯಲ್ಲೊಬ್ಬ ದೇವ, ಮಡಿಲಲ್ಲೊಬ್ಬ ದೇವ, ನೀರು ನೀರ ಕೂಡಿ, ಬಯಲು ಬಯಲ ಕೂಡಿ, ನರನೆಂಬ ದೇವ ತಾ ನಿರಾಳವೋ, ಲಿಂಗವೆಂಬುದು ಒಂದು ಅನಂತದ ಹೆಸರು, ಗುಹೇಶ್ವರನೆಂಬುದೇನೋ. ಈ ವಚನದಲ್ಲಿ ಅಲ್ಲಮರು ಮಾನವರು ತಮ್ಮ ವಿವಿಧ ಹಂತಗಳಲ್ಲಿ ದೇವರನ್ನು ಹೇಗೆ ಕಂಡುಕೊಂಡಿದ್ದಾರೆ ಎಂಬುದು ಹೇಳುತ್ತಿದ್ದಾರೆ. ದೇವರನ್ನು ಹೇಗೆ ಗುರುತಿಸುತ್ತಿದ್ದಾರೆ ಎಂದು ಹೇಳುತ್ತಾರೆ. ಮೊದಲು ಜನರು ದೇವರನ್ನು ಊರುಗಳಲ್ಲಿ ಅಂದರೆ ಗುಡಿಗುಂಡಾರಗಳಲ್ಲಿ, ನೀರಿನಲ್ಲಿ, ಕಾಡುಗಳಲ್ಲಿ ಅಂದರೆ ಕಲ್ಲು, ಗಿಡ, ಮರ, ನೀರು, ಬೆಂಕಿ ಇವುಗಳನ್ನೆಲ್ಲ ದೇವರೆಂದು ಆರಾಧಿಸುತ್ತಿದ್ದರು. ಇದು ಪ್ರಾಥಮಿಕ ಹಂತ. ನಂತರ ಇವರಲ್ಲಿ ಬುದ್ಧಿ ವಿಕಾಸನದಂತೆ ದೇವರನ್ನು ಕೈಯಲ್ಲಿ ಹಿಡಿದು ಅಥವಾ ಮಡಿಲಲ್ಲಿ ಕಟ್ಟಿಕೊಂಡು ಅಥವಾ ಕೊರಳಲ್ಲಿ ಧರಿಸಿ ಪೂಜಿಸುತ್ತಿದ್ದರು. ಅನಂತರದಲ್ಲಿ ಬುದ್ಧಿ ಜ್ಞಾನ ಹೆಚ್ಚಾದಂತೆ ದೇವರನ್ನು ಹೊರಗೆ ಕಾಣುವ ಬದಲು ತನ್ನೊಳಗೆ ಕಾಣಲು ಪ್ರಾರಂಭಿಸಿದರು. ನೀರಿನಲ್ಲಿ ನೀರಿನಂತೆ ಬೆರೆದಂತೆ, ಬಯಲಿನಲ್ಲಿ ಬಯಲು ಕೂಡಿದಂತೆ ತನ್ನೊಳಗೆ ತಾನೇ ಇಳಿದು ಮಾನವ ತನ್ನ ಚೈತನ್ಯವೇ ದೇವರು ಎಂಬುದನ್ನು ಕಂಡುಕೊಂಡ. ಆಗ ದೇವರು ಮತ್ತು ನಾನು ಬೇರೆ ಎಲ್ಲ ಎಂಬ ಸ್ಥಿತಿ ತಲುಪಿ ನರನೇ ಮನುಷ್ಯ ಅಥವಾ ಪ್ರತಿಯೊಂದು ಜೀವವೂ ದೈವ ಎಂಬುದನ್ನು ಕಂಡುಕೊಂಡ. ಅದುವೇ ಅವನ ನಿರಾಳ ಸ್ಥಿತಿ.
ಈ ಲಿಂಗ ಅಥವಾ ದೈವ ಎಂಬುದು ಅನಂತದ ಹೆಸರು. ಅದಕ್ಕೆ ನಾಮರೂಪಗಳಿಲ್ಲ, ಅದು ಶಬ್ದಕ್ಕೆ ನಿಲುಕದಿಲ್ಲ, ಅದು ಕೇವಲ ಅನುಭವಕ್ಕೆ ಮಾತ್ರ ಸಿಗುವಂತಹದ್ದು ಎನ್ನುವುದು ಅಲ್ಲಮರ ಈ ಗುಹೇಶ್ವರನೆಂಬುದು ಇದೇನೋ ಎಂಬುದರ ವಿಸ್ಮಯಪಟ್ಟಿದ್ದಾರೆ. ಅಂದರೆ ಅಷ್ಟೇನು ಘನ, ಅಷ್ಟೇನು ಸೂಕ್ಷ್ಮ ಎಂದು ಆಶ್ಚರ್ಯ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಾರೆ ಮನುಷ್ಯ ಬುದ್ಧಿ ವಿಕಾಸದ ಹಾದಿಯಲ್ಲಿ ದೇವರನ್ನು ಕಾಣುವ ವಿವಿಧ ಹಂತಗಳಲ್ಲಿ ಹೇಗೆ ಬೆಳೆದವು, ಪ್ರಾಥಮಿಕ ಹಂತದಿಂದ ಪ್ರೌಢಾವಸ್ಥೆಗೆ ಹೇಗೆ ತಲುಪಿದರು ಎಂಬುದನ್ನು ಈ ವಚನದಲ್ಲಿ ಅಲ್ಲಮರು ಚೆನ್ನಾಗಿ ಗುರುತಿಸುತ್ತಿದ್ದಾರೆ. ದ್ವೈತದಿಂದ ಅದ್ವೈತದೆಡೆಗೆ ಮನುಷ್ಯರ ನಡಿಗೆ ಹೇಗಾಯಿತು ಎಂಬುದು ಈ ವಚನದ ತಾತ್ಪರ್ಯವಾಗಿದೆ.